ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ MN Sundaraj ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ 7ಕ್ಕೆ ನಿಮ್ಮ Shivamogga news bureauದಲ್ಲಿ.
ನಮಸ್ಕಾರ. ಪ್ರೊಫೆಸರ್ MN Sundaraj ಅವರ ಹಿರಿಯರ ಹಾದಿ ಪುಸ್ತಕದ ಮಹಾನ್ ವ್ಯಕ್ತಿಗಳ ಜೀವನದ ರೋಚಕ ಕಥೆಗಳ ಈ ಮಾಲಿಕೆಯಲ್ಲಿ ಇವತ್ತು ಇನ್ನೊಂದು ರೋಚಕ ಕಥೆ ಜೊತೆ ನಿಮ್ಮೊಂದಿಗೆ ಬಂದಿದ್ದೀನಿ. ಭಾರತ ಕಂಡಂತ ಶ್ರೇಷ್ಠ ರಾಷ್ಟ್ರಪತಿಗಳು, ದೊಡ್ಡ ವಿಜ್ಞಾನಿಗಳಾದ ಡಾಕ್ಟರ್ APJ Kalam, Abdul Kalam ಅವರ ಒಂದು ಕತೆ, ಒಂದು ಜೀವನದಲ್ಲಾದಂತಹ ಒಂದು ಕತೆ. ಅಬ್ದುಲ್ ಕಲಾಂ ಅವರು ಒಂದು ರೀತಿಯಲ್ಲಿ ದಂತಕತೆ. ಅವರ ವ್ಯಕ್ತಿತ್ವ, ಅವರ ನೇರ ನುಡಿ, ಅವರ ಸರಳ ಬದುಕು ಯಾವತ್ತೂ ಆದರ್ಶ. ವಿಜ್ಞಾನಿಯಾಗಿದ್ದಾಗ ಅವರು ಮಾಡಿದ ಸಾಧನೆ ಇರ್ಬೋದು, ಅಥವಾ ರಾಷ್ಟ್ರಪತಿಗಳಾದ ಮೇಲೆ ಅವರು ಮಾಡಿದ ಸಾಧನೆ ಇರ್ಬೋದು, ಇವತ್ತಿಗೂ ಎಷ್ಟೋ ಒಂದು ಪ್ರೇರಣೆಯ ನೆಲೆಯಾಗಿ ಅಬ್ದುಲ್ ಕಲಾಂ ಅವರು ನಿಂತಿದ್ದಾರೆ. ಅವರ ಒಂದು ಅಭ್ಯಾಸ ಏನು ಅಂದ್ರೆ, ಅವ್ರು ಎಲ್ಲಿ ಹೋದ್ರು ಮಕ್ಕಳ ಜೊತೆ ಒಂದು ಸಂವಾದ ನಡೆಸ್ತಾ ಇದ್ರು. ರಾಷ್ಟ್ರಪತಿಗಳಾದಾಗ ಅವರಿಗೆ ಮಕ್ಕಳ ಜೊತೆ ಸಂವಹನ ಮಾಡೋದು ಅತ್ಯಂತ ಪ್ರೀತಿಯ ವಿಷಯವಾಗಿತ್ತು. ಇದು ಒಂದು ವಿಶೇಷವಾದ ಘಟನೆ. ಅವರು ರಾಷ್ಟ್ರಪತಿಗಳಾಗಿ ಆಯ್ಕೆಯಾದ ಹೊಸತರಲ್ಲಿ ತ್ರಿವೇಂದ್ರಂಗೆ ಹೋಗ್ತಾರೆ. ಅವರು ತ್ರಿವೇಂದ್ರಂ ಭೇಟಿ ಕೊಡ್ತಾರೆ. ಅವ್ರು ಹಿಂದೆ ವಿಜ್ಞಾನಿಯಾಗಿದ್ದಾಗ ತ್ರಿವೇಂದ್ರಂನ ವಿಜ್ಞಾನ ಸಂಸ್ಥೆಯಲ್ಲಿ, ಅಂದ್ರೆ ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿ ಅವರಿಗೆ ಕೆಲಸ ಮಾಡಿದ ಅನುಭವ ಇತ್ತು. ಹಾಗಾಗಿ ತ್ರಿವೇಂದ್ರಂಗೆ ಅವರು ರಾಷ್ಟ್ರಪತಿಗಳಾಗಿ ಮೊದಲನೇ ಬಾರಿ ಭೇಟಿ ಕೊಟ್ಟಾಗ ಈ ರಾಷ್ಟ್ರಪತಿಗಳಿಗೆ ಅವರ ಜೊತೆಗೆ ಇಬ್ಬರು ಅತಿಥಿಗಳನ್ನ ಜೊತೆಗೆ ಕರೆದುಕೊಂಡು ಹೋಗುವ ಒಂದು ಸೌಲಭ್ಯ ಇರುತ್ತೆ. ಅವ್ರಿಗೆ ಇಷ್ಟಪಟ್ಟಂತ, ಅವರು ಬಯಸಿದಂತ ಇಬ್ಬರು ಅತಿಥಿಗಳು ಅವ್ರ ಜೊತೆ ಹೋಗ್ಬೋದು. ಅವ್ರಿಗೂ ಸಹ ರಾಷ್ಟ್ರಪತಿಗಳಿಗೆ ಯಾವ ರೀತಿಯ ಗೌರವ ಆತಿಥ್ಯ ನೀಡಲಾಗುತ್ತೆ, ಅದೇ ರೀತಿಯ ಆತಿಥ್ಯ ಗೌರವಗಳನ್ನ ರಾಷ್ಟ್ರಪತಿ ಜೊತೆ ಬಂದಂತ ಅತಿಥಿಗಳಿಗೂ ನೀಡುವಂತ ಒಂದು ಪರಂಪರೆ ನಮ್ಮ ದೇಶದಲ್ಲಿದೆ. ಅಬ್ದುಲ್ ಕಲಾಂ ಅವ್ರ ಜೊತೆ ಬಂದಂತ ಇಬ್ಬರು ವ್ಯಕ್ತಿಗಳು ಯಾರು ಅಂತ ಭಾವಿಸ್ತೀರಾ? ಅದೇ ತ್ರಿವೇಂದ್ರಂನಲ್ಲಿ ಒಂದು ರಸ್ತೆ ಬದಿಯಲ್ಲಿ ಚಪ್ಪಲಿ ಹೊಲಿತಾ ಇದ್ದಂತ ಒಬ್ಬ ಚಮ್ಮಾರ ಹಾಗೂ ರೋಡ್ ಸೈಡ್ ನಲ್ಲಿ ಕ್ಯಾಂಟೀನ್ ಇಟ್ಕೊಂಡಂತ ಒಬ್ಬ ಸಣ್ಣ ಕ್ಯಾಂಟೀನ್ ನ ಮಾಲೀಕ. ಅವರಿಬ್ರು ಅಬ್ದುಲ್ ಕಲಾಂ ಅವರಿಗೆ ಚಿರಪರಿಚಿತ. ಯಾಕೆಂದ್ರೆ ತ್ರಿವೇಂದ್ರಂನಲ್ಲಿ ಅಬ್ದುಲ್ ಕಲಾಂ ಅವರು ವಿಜ್ಞಾನಿ ಆಗಿದ್ದಾಗ ಅವ್ರ ಜೊತೆ ಅವರ ಸಂಬಂಧ ಇತ್ತು. ಅಂದ್ರೆ ಅವರ ಹೋಟೆಲಿಗೆ ಹೋಗಿ ಅವ್ರು ಟೀ ಕುಡಿತಾ ಇದ್ರು, ಅಥವಾ ಕಲಾಂ ಅವರ ಚಪ್ಪಲಿಗಳನ್ನ ಈತ ರಿಪೇರಿ ಮಾಡಿಕೊಟ್ಟಿದ್ದುಂಟು. ಅಂದ್ರೆ ಅವರಿಬ್ರು ಮೊದಲನೇ ಬಾರಿಗೆ ರಾಷ್ಟ್ರಪತಿಗಳ ಅತಿಥಿಗಳಾಗಿ ರಾಜಭವನ ಒಳಗೆ ಬಂದು ಅತಿಥಿ ಸ್ವೀಕಾರ ಮಾಡ್ತಾರೆ. ಇದು ಅಲ್ವಾ ಸರಳತೆ ಅಂದ್ರೆ ಅಬ್ದುಲ್ ಕಲಾಂ ಅವರದ್ದು. ಅವ್ರ ಜೀವನದಲ್ಲೇ ಪ್ರಪ್ರಥಮ ಬಾರಿಗೆ ರಾಜಭವನವನ್ನ ಈ ಅತ್ಯಂತ ಸಾಮಾನ್ಯ ಮನುಷ್ಯರು ನೋಡ್ತಾರೆ.
ಅವರು ರಾಷ್ಟ್ರಪತಿಗಳ ಜೊತೆಗೆ ಆ ರಾಜಭವನವನ್ನ ಒಳಗಡೆ ಬರ್ತಾರೆ, ಆತಿಥ್ಯ ಸ್ವೀಕರಿಸ್ತಾರೆ. ಇದು ಇವತ್ತಿಗೂ ಅಬ್ದುಲ್ ಕಲಾಂ ಅವರ ಒಂದು ಸರಳ ವ್ಯಕ್ತಿತ್ವಕ್ಕೆ ದೊಡ್ಡ ನಿದರ್ಶನವಾಗಿ ನಿಂತಿದೆ. ನಮಸ್ಕಾರ.